ಚೀಲದ ಹಾಕ್ತಿದ್ದೆ, ಚೀಲದ ಹಾಕ್ತಿದ್ದೆ
ಹಾಂ, ಎಗಲೇ ಕರ್ದಕಲ್ಲ ಎಲೆ ತೆಗಿಲಿ ಅದ ಕರ್ದಕ
ಎಲ್ಲ ಅದೇ ಇದೆ. ಹಾಂ, ಮಳೆ ಬಂತಲ್ಲ ಈಗಷ್ಟೇ, ಜಾರುದಿಲ್ವ?
ಜಾಸ್ತಿ ಅಡ್ಡೆಗೆ ಕಾಲ ಇದ್ದಲ್ಲೇ ಕಾಲ.
ಹಾಂ, ಮಾವುಗ ಅತ್ತಿಗೆ ಒಂದು ಕೆಲಸ ಆಯ್ತು.
ನಮಗೂ ಬೇಕಲ್ಲ,
ಈಗ ಅಟ್ರಾಸಿ ಮಾಡೋದು ಈಗ
ನಮಗೊಂದು ಇಪ್ಪತ್ತೈದು ಕೊಟ್ಟಿದ್ದೆ ಸರ್.
ಅದು ಮತ್ತೆಲ್ಲ ಅರೋದು ಗಿರೋದೆಲ್ಲ ಸೇಮ್ ಅಲ್ಲ, ಬಾಳೆ ಮಡಿಗೆ ಮಾಡ್ದಂಗೆ ಅಲ್ಲ.
ಬಾಳೆ ಮುಡಿಗೆ ಅರ್ತಂಗೆ ಇಪ್ಪತ್ತೈದು ಕೊಟ್ಟಿದ್ದು ಸಾಕು. ಕೊಟ್ಟಿಗೆ ಐದು ರೂಪಾಯಿ
ಐದು ರೂಪಾಯ ಒಂದಕ್ಕೆ, ಇಪ್ಪತ್ತೈದು ಗೆಟ್ಟಾಯ್ತು. ಶಾಲೆಗೆ ವಾಪಂಗೆ ಮಗ್ಗಿ ಕಲಿ ಅಂತ ಹೇಳಿದ್ರೆ ಮಗ್ಗಿ ಕಲ್ತದ್ದಲ್ಲ.
ರೋಡ್ ರೋಡು ಗೋವಿ ಮರ ತೆಂಗಿನ ಮರ ಹತ್ತಂದು
ಗೋವಿ ಮರ ತೆಂಗಿನ ಮರ ಹತ್ಕಣಂದು. ಈಗ ಮಗ್ಗಿ ಹೇಳಂತಂದ್ರೆ ಎಲ್ಲಿದೆ ಹೇಳೋದು?
ಎಂತ ಹೇಳಿ
ಮಾವ ನಿಂಗೆ ಮಗ್ಗಿ ಬರ್ತದೆ?
ನಾವು ಮಗ್ಗಿ ಪಟ್ಟಣ ಸಣ್ಣ ಸಣ್ಣ ಕೆಲಸ ಎಷ್ಟೊತ್ತಾಗ್ದಂದು.
ಇದೆಂತ ಆತ, ಎಲೆ ಬಳ್ಳಿ ಅಥವಾ ಮೆಣಸ?
ಎಲೆ ಮೆಣಸಿನ ಬಳ್ಳಿ
ಸುಮಾರು ಆಯ್ತಾ ಈಗ? ಒಂದು ಕೊಟ್ಟಿ ಮಾಡಿ ಕೆಟ್ಟ ಎಲೆ ಬೇಕು, ನಾಲ್ಕು ಎಲೆ ಹಾಕೋದ.
ನಾಲ್ಕು. ಹ್ಞೂ, ನಾಲ್ಕು ಎಲೆ ಒಂದು ಕೊಟ್ಟೆ.
ಈಗ ಹಿಡಿ ಕಡ್ಡಿ ಬೇಕಲ್ಲ.
ಇಡೀ ಕಡ್ಡಿ
ಹಾಯ್ ಎಲ್ರಿಗೂ ನಮಸ್ಕಾರ, ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಈ ಚೌತಿ ಹತ್ತಿರ ಬರ್ತಾ ಇದೆ, ಗಣೇಶ್ ಚತುರ್ಥಿ. ಎಲ್ಲ ಕಡೆಯೂ ಗಣೇಶೋತ್ಸವ ನಡೆಯುತ್ತೆ. ಸೊ ಈ ಸಂದರ್ಭದಲ್ಲಿ ನಮ್ಮೂರಲ್ಲಿ ಒಂದು ಸಾಂಪ್ರದಾಯಿಕ ತಿನಿಸನ್ನು ಮಾಡ್ತಾರೆ. ಅದನ್ನು ಹಲಸಿನ ಎಲೆಯ ಕೊಟ್ಟೆಯ ರೊಟ್ಟಿ ಅಂತ ಕರೀತಾರೆ. ಅದು ನನ್ನ ಪ್ರಕಾರ ನಮ್ಮ ಕರಾವಳಿ ಭಾಗದಲ್ಲಿ ಅದೊಂದು ವಿಶಿಷ್ಟ ತಿಂಡಿ. ಅದಾದಮೇಲೆ ಇನ್ನೊಂದು ಸಾಂಪ್ರದಾಯಿಕ ತಿಂಡಿ ಇದೆ, ಅದು ಜನ್ಮಾಷ್ಟಮಿಯ ಸಂದರ್ಭದಲ್ಲಿ ಮಾಡೋದು, ಕೃಷ್ಣ ಜನ್ಮಾಷ್ಟಮಿಯ ಸಂದರ್ಭದಲ್ಲಿ. ಅದನ್ನು ಬಾಳೆ ಮುಂಡಿಗೆ ಅಂತ ನಾವು ಕರಿತೀವಿ. ಬಟ್ ಏನಾಗಿದೆ ಅಂತಂದರೆ ಇತ್ತೀಚೆಗೆ ಈ ಅದಕ್ಕೆ ಬೇಕಾದಂಥ ಬಾಳೆ ಎಲೆ ಆಗಲಿ ಅಥವಾ ಈ ಹಲಸಿನ ಎಲೆಯ ಕೊಟ್ಟೆ ಆಗಲಿ, ಇದೆರಡೂ ಪೇಟೆಗಳಲ್ಲಿ ಸಿಗುತ್ತೆ. ಆ ಸಲುವಾಗಿ ನಾವು ಮನೆಯಲ್ಲಿ ಆವಾಗ ನಮ್ಮ ಹಿರಿಯರೇನು ಅದನ್ನೆಲ್ಲ ಮಾಡಿ ಸಂಪೂರ್ಣವಾಗಿ ಮನೆಯಲ್ಲೇ ರೊಟ್ಟಿಯನ್ನು ತಯಾರು ಮಾಡ್ತಿದ್ರು. ಆ ಒಂದು ರೂಢಿ ಈಗಿಲ್ಲ. ಸೊ ಆ ಸಲುವಾಗಿ ಹಾಗೆ ನಾವು ಮರ್ತಂಥ ಒಂದು ಹಲಸಿನ ಎಲೆಯ ಕೊಟ್ಟೆಯನ್ನು ಮನೆಯಲ್ಲೇ ಇವತ್ತು ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಅದೇನು ದೊಡ್ಡ ರಾಕೆಟ್ ಸೈನ್ಸ್ ಅಲ್ಲ. ಆ ಕಾರಣಕ್ಕೋಸ್ಕರ ನಾವು ಒಂದು ಪ್ರಯತ್ನ ಮಾಡೋಣ, ಪ್ರಯತ್ನ ಮಾಡಿ ಅದು ಮಾಡಿ ಅದರಿಂದನೇ ಈ ಸಲ ಹಲಸಿನ ಒಂದು ರೊಟ್ಟಿಯನ್ನು ಮಾಡೋಣ ಅಂತ ಅಂದ್ಕೊಂಡಿದ್ವಿ.
ಆ ಒಂದು ಕೊಟ್ಟೆ ಮುನ್ನೂರು ಕೊಡು.
ಇದು ನೋಡಿ, ಒಂದು ಕಡೆ ಎಲೆ ಎಲ್ಲ ಸಂಗ್ರಹಿಸ್ಕೊಂಡದ್ದಾಗಿದೆ. ಈಗ ತೆಂಗಿನ ಗರಿಯ ಕಡ್ಡಿಯನ್ನು ಸಂಗ್ರಹಿಸ್ಕೋಬೇಕು. ಅದೆಲ್ಲ ಕಟ್ ಮಾಡಿ ಇಟ್ಟಿದ್ದಾರೆ ಇಲ್ಲಿ. ಅದನ್ನು ಒಯ್ಬೇಕೀಗ. ಒಯ್ಯೋದಂದರೆ ಅದರ ಮಡ್ಲನ್ನು ತೆಗೆದು ಕಡ್ಡಿ ಮಾತ್ರ ಇಟ್ಕೋಬೇಕು.
ತುಂಬ ಕ್ಲೀನಾಗಿ ನೀಟಾಗಿ ಮಾಡ್ಕೋಬೇಕು ಇದನ್ನು. ಎಲೆಗಳನ್ನೆಲ್ಲ ತೆಗೆದು ಬರೀ ಕಡ್ಡಿ ಮಾತ್ರ ಇಡಬೇಕು ಇದಕ್ಕೆ. ಚಿಕ್ಕ ಚಿಕ್ಕ ಕಡ್ಡಿ ಮಾಡ್ಬೇಕಲ್ಲ,
ಅದಕ್ಕೆ ಸೆಟ್ ಮೂರುದು
ಅಲ್ಲೇ ಇದು ಮಾಡಿ.
ಇಲ್ಲ, ಎಷ್ಟು ದೊಡ್ಡ ಕಡ್ಡಿ ಮಾಡಿದ್ರೆ ಆಯ್ತು.
ಹೌದಾ, ಹಿಟ್ಟು ಮುರಿಯೋದು.
ಚೂರು.
ಹ್ಞೂ, ಕಡಿ ಮುರಿಯೋದಾ ಈಗೇನ ಮುರ್ಕಂದ ಈಗ
ಈಗ ಮುರ್ಕೊಂಡು ಕಡಿ ಮುರಿದು
ಸಣ್ಣ ಸಣ್ಣ ಕಡ್ಡಿ ಮಾಡಿದೆ ಈಗ
ಹ್ಞೂ.
ನೋಡಿ ಹಿಂಗೆ ಕಟ್ ಮಾಡ್ಕೋಬೇಕು ಇದನ್ನು. ಚಿಕ್ಕ ಚಿಕ್ಕ ಕಡ್ಡಿ ಮಾಡಿಕೊಂಡು ಸ್ವಲ್ಪ ಚಂದ ಮಾಡಿ ಪಾಲಿಶ್ ಮಾಡ್ಕೊಂಡು ಆಮೇಲೆ ಚೂರಿಯಲ್ಲಿ ಒಂದು ಸ್ವಲ್ಪ ತುದಿ ಚೂಪ್ ಮಾಡಿಕೊಂಡ್ರೆ ಇನ್ನೂ ಈಸಿ ಆಗುತ್ತೆ. ಅಂದರೆ ಅದಕ್ಕೆ ಎಲೆಗೆ ಕರೆಕ್ಟಾಗಿ ಚುಚ್ಚುತ್ತೆ. ಖುಷು, ರೊಟ್ಟಿ ಬೇಕಾ ನಿಂಗೆ? ಖುಷು ಖುಷು ಕಳ್ಳ, ಏಯ್ ಖುಷು, ಹೇ ಅದು ಮಾಡೋದು ಬೇಡ ಬೀಳ್ತಾ ಮಗನ. ಹೇ ಚೊಳ್ಳ ಮಾಡೋಕೆ ಅಣ್ಣ, ಓ ಅಣ್ಣ, ಮತ್ತೆ ಇಲ್ಲಿ ಜಾಗಿಲ್ಲ ಆಗಿತ್ತು ನಲ್ ನಿಂಗೆ. ಓ ಒಟ್ಟು ನಾಲ್ಕು ಎಲೆ ಅಲ್ಲ, ಒಂದ್ರ ಮೇಲೆ ಒಂದು ತುದಿ ಭಾಗದಾಗ ಇಟ್ಕೊಳ್ಳೋದಲ್ಲ.
ಹ್ಞೂ.
ಓಕೆ, ನೆಕ್ಸ್ಟ್ ಪಿನ್ ಮಾಡೋದಾ? ಹ್ಞೂ, ಮಧ್ಯದಾಗ ಒಂದು, ಅಲ್ಲೇ ಎರಡಲ್ಲ, ಮಧ್ಯದಾಗ ಎರಡು.
ಆ ತುದಿ ಒಂದು, ಈ ತುದಿ ಒಂದು.
ಹ್ಞೂ, ಓಕೆ, ಒಟ್ಟು ನಾಲ್ಕು ಎಲೆ ನೋಡಿ.
ಓ ನೀನು ಎಂತ ಮಾಡ್ತಿದ್ದೆ ಮಗ?
ನೋಡಿ ಇದು ಹಿಂಗಾಯ್ತು, ಈ ಥರ ಆಯ್ತಲ್ಲ ಇದು ಒಳಭಾಗ. ಈ ಕಡೆಯಿಂದ ಈಗ ಎಲ್ಲ ಮೇಲ್ಗಡೆ ಮಡಿಯೋದಲ್ಲ, ಈಗ ಎಲ್ಲ ಮೇಲ್ಗಡೆ ಮಡಿಯೋದು, ಹಿಂಗೆ ಮಡಿಯೋದು
ಉಲ್ಟ. ಮಗ ಅವನದು ಚಂದ ಗಾಡಿ ನಿಂಗೆ ಹೊಡ್ಕೊಡ್ತಾನೆ ಮಗ.
ನೋಡಿ. ಅದು ಫುಲ್ ಮಾಡು,
ಮನೆ ಚಂದ ಗಾಡಿ ಅದಲ್ಲ, ಅದು ನಿಂಗೆ ಹೊಡ್ಕೊಡ್ತಾನೆ.
ಹಾ, ಮತ್ತೆ ಇದು ಹೊಡ್ಕೊಡುದಿಲ್ಲ ಹೊಸತಲ್ಲ.
ಹಾ, ಇದು ಹೊಡ್ಕೊಡುದಿಲ್ಲ.
ಅದು ಎಂಡಿಗಲ್ಲ, ಎಂಡಿಗೊಂದು ಹತ್ತಿರ ಇಟ್ಕೊಂಡ್ರೆ ಚೆನ್ನಾಗಿ.
ಹ್ಞೂ. ಎರಡು ಅದು ಪೀಸ್ ಪೀಸ್ ಮಾಡ್ಕೊಂಡಿದ್ರೆ ಒಳ್ಳೆಯದು.
ಇಂಜೆಕ್ಷನ್ ಸುಮ್ಮನೆ ಬಿಡುವುದಿಲ್ಲ ಅಲ್ಲ ಇವರು.
ಹೌದು ಮಾರ್ರೆ.
ಎರಡೇ ಅಲ್ಲ ಈಗ.
ಹಾಂ, ಇದು ಎರಡು ಎರಡು ಹಾಕೋದು ಒಂದೊಂದು ಸೈಡೆ.
ಹ್ಞೂ, ಒಂದು ಬುಡದಲ್ಲಿ ಒಂದು ತುದಿಯಲ್ಲಿ ಒಟ್ಟು ಎರಡು ಕಡ್ಡಿ ಚುಚ್ಚೋದು. ಎಂತ ಸುಮ್ಮಗಿರೋಕ್ಕಾಗಲ್ಲ ನಿಂಗೆ, ಏನು ಹೆದರಿಸ್ತೆ? ಇಲ್ಲಿ ಫಿನಿಶ್ ಆಯಿತು.
ನೋಡಿ ಕೊಟ್ಟೆ. ಈಗ ಇದ್ರ ಒಳಗಡೆ ಒಂದಷ್ಟು ಸ್ಪೇಸ್ ಇದೆ ನೋಡಿ, ಹಿಂಗೈತಿ ಈಗ ಇದು. ಇದ್ರ ಒಳಗಡೆ ಹಿಟ್ಟು ಹಾಕೋದು. ಹೊರಗಡೆ ಜೋರಾಗಿ ಮಳೆ ಬರ್ತಾ ಇದೆ. ಈ ಸಲ ಮಳೆಗಾಲ ತುಂಬ ಚೆನ್ನಾಗಿದೆ. ಈ ಮಾಘ ಮಳೆ ಇದೆಯಲ್ಲ, ಈ ಮಳೆಗಾಲದ ಕೊನೆ ಭಾಗ, ಇದು ಒಂಥರ ವಿಶೇಷವಾದಂಥ ಮಳೆಗಾಲ. ನಿಮಗೆ ತುಂಬ ಬಿಸಿಲಿರುತ್ತೆ, ತುಂಬ ಚೆನ್ನಾಗಿ ಬಿಸಿಲಿರುತ್ತೆ. ಇನ್ನೇನು ಇವತ್ತಿಡೀ ಮಳೆ ಬರಲ್ಲ ಅನ್ನುವಂಥ ಒಂದು ವಾತಾವರಣ ಇರುತ್ತೆ. ಸಡನ್ನಾಗಿ ಮಳೆ ಬಂದುಬಿಡ್ತದೆ ಮತ್ತು ಜೋರಾಗಿ ಮಳೆ ಇರುತ್ತೆ, ಎಲ್ಲ ಕಡೆ ಕಪ್ಪಿಟ್ಟಿರುತ್ತೆ, ತಕ್ಷಣಕ್ಕೆ ಬಿಸಿಲು ಬರುತ್ತೆ. ಇದು ಈ ಮಳೆ ಈ ಮಳೆನೇ ಹಾಗೆ ಲಾಸ್ಟಲ್ಲಿ ಮ ಬೀಳುವಂಥ ಮಳೆ ಇದೇ ರೀತಿ ಇರುತ್ತೆ, ಅಷ್ಟು ವೇರಿಯೇಷನ್ ಆಗುತ್ತೆ. ನಮ್ಮ ಅತ್ತೆ ಮನೆಯಿಂದ ನೇರ ಕಲ್ ಮೇಲ್ಗಡೆ ನೋಡ್ತಾ ಇದ್ರಲ್ಲ ನೀವು, ಅಲ್ಲೂ ಅಂಜುಮನ್ ಶಾಲೆ ಅಂತ, ಕಾಲೇಜ್ ಅಂತ ಮೇಲ್ಗಡೆ ಇದೆ. ಎಂತ ಮಾಡಿದ್ಯಾ? ಎಂತ ಅದು ಗಾಳಿಪಟನಾ? ಹ್ಞೂ, ಹೆಂಗೆ ಮಾಡ್ದೆ ಅದು?
ಹಾಂ
ಬೀಸಣಿಗೆನಾ?
ಒಂದು ಒಂದು
ಹ್ಞೂ,
ಆ ಮೊಬೈಲ್ ತೆಗಿ.
ಗಾಡಿ ತಕ ಎಲ್ಲ ಆತ ಈಗ ಎಲ್ಲತ್ತ ಗಾಡಿ ತಗೊಂಡು ಮಳೆಗಾಡುಕ ಸರ್ಕಸ್ ಮಾಡ್ತೀಯಾ? ಕುಳ್ಳ?
ಮಮ್ಮಿ, ನಾ ಕುಶಾಂಗ್ ಒಂದ್ ಹಿಂಗಿದ ಮಾಡ್ಕೊಳ್ಳ.
ಹಾಂ, ಮಾಡ್ಕೊಂಡು. ನಿಂಗೆ ಬೇಕಾ ಅಂಥದ್ದು ಮಗ? ನಿಂಗೆ ಅಂಥದ್ದು ಬೇಕಾ? ಹಾಂ ಹಾಂ, ಅಪ್ಪಿ ಬೇಕಾ? ಯಾವಾಗ ಹಸು ಆಗ್ತದ ನಿಂಗೆ?
ಮೂರು
ಹಸು ಆಗೋದು ಹೆಂಗೆ? ಹಿಂಗೆ ಒಂದು ಬೇಕಾ?
ಮೂರು ಒಂದಲ್ಲ ಎರಡಲ್ಲ ಮೂರು.
ಒಂದು ಬೇಕಾ? ಅಯ್ಯೋ, ಹಸು ಆಗದಾ? ಆಮೇಲೆ ಹಸು ಆಯ್ತಾ? ಅಯ್ಯಯ್ಯೋ, ಕಣ್ಣು ಕಂಡ್ರೆ ಪಾಪಗೆ ಹಸು ಆಯ್ತಾ? ಮೂರು ಬೇಕಾ? ಮೂರಿಲ್ಲ, ಒಂದು ಬೇಕಾ? ಎಂತ ಬೇಕು? ಆ ಈ ಬೇಕಾ? ನೋನೋ ನೋನೋ.
ನ ಆ ಈ ತಿಂದಾಯ್ತಲ್ಲ ಮಗ.
ಸ್ನೇಹಿತರೆ ನೋಡಿ, ಇದು ಹಲಸಿನ ಎಲೆಯ ಕೊಟ್ಟೆ. ಇದು ಇದು ಆಲ್ಮೋಸ್ಟು ನಿಮಗೆ ಗೊತ್ತಾಗಿದೆ ಅಂತ ನಾನು ಭಾವಿಸ್ತೀನಿ. ಬಟ್ ಇದು ಮನೆಯಲ್ಲೆಲ್ಲ ಮಾಡೋ ಕಾರಣಕ್ಕೆ ಮಕ್ಕಳಲ್ಲೂ ಒಂದಷ್ಟು ಕ್ರಿಯಾಶೀಲತೆ ಹುಟ್ಟುತ್ತೆ. ಇದನ್ನೆಲ್ಲ ಮನೇಲಿ ಮಾಡಿ ಕಲಿಸ್ಬೇಕಾದ್ದು ನಮ್ಮ ಒಂದು ಜವಾಬ್ದಾರಿಯೂ ಕೂಡ ಹೌದು. ಅಂದರೆ ಮುಂದಿನ ತಲೆಮಾರಿಗೆ ಇದನ್ನು ಪಾಸ್ ಮಾಡೋದು. ಬೇರೆ ಬೇರೆ ಕಾರಣಕ್ಕಾಗಿ, ಈಗ ಇರುವ ಒತ್ತಡದ ಕಾರಣಕ್ಕಾಗಿ, ಧಾವಂತದ ಜೀವನಕ್ಕಾಗಿ, ಆ ಜೀವನ ಶೈಲಿಗೆ ನಾವು ಒಕ್ಕೊಂಡಿರೋ ಕಾರಣಕ್ಕಾಗಿ ಇದೆಲ್ಲ ಮಾಡೋದು ಬಿಟ್ಟಾಕಿ ಇದನ್ನು ರೆಡಿಮೇಡಾಗಿ ಪರ್ಚೇಸ್ ಮಾಡಿ ಅದರಲ್ಲಿ ನಾವು ರೊಟ್ಟಿಯನ್ನು ಮಾಡ್ತಾಯಿದ್ದೇವೆ. ಸೊ ಇದರಿಂದ ತುಂಬ ಉಪಯೋಗ ಇದೆ. ಅದರಲ್ಲೂ ಮತ್ತು ಇದು ಹಲಸಿನ ಎಲೆ ಆಗಿರೋ ಕಾರಣಕ್ಕೆ ಒಂದು ಸ್ವಲ್ಪ ಆಯುರ್ವೇದ ಕಂಟೆಂಟನ್ನು ಕೂಡ ನಿರೀಕ್ಷೆ ಮಾಡ್ಬೋದು. ಸೊ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.